Sunita Williamson ಒಂಬತ್ತು ತಿಂಗಳ ತ್ರಿಶಂಕು ಸ್ಥಿತಿಗೆ ಕಡೆಗೂ ಕೂಡ ಮುಕ್ತಿ ಸಿಗ್ತಾ ಇದೆ. ಬಾಹ್ಯಾಕಾಶದಿಂದ ಸುನೀತಾ ವಿಲಿಯಮ್ಸ್ ಕರೆತರುವುದಕ್ಕೆ ಕಾರ್ಯಾಚರಣೆ ಪ್ರಾರಂಭ ಆಗಿದೆ. ಸ್ಪೇಸ್ ಎಕ್ಸ್ನ ಫಾಲ್ಕನ್ ನೈನ್ ರಾಕೆಟ್ ಉಡಾವಣೆ ಆಗಿದೆ. ಭಾರತೀಯ ಕಾಲಮಾನ ಮುಂಜಾನೆ ನಾಲ್ಕು ಮೂವತ್ಮೂರಕ್ಕೆ ಉಡಾವಣೆ ಆಗಿದೆ. ನಾಲ್ಕು ಹೊಸ ಗಗನಯಾತ್ರೆಯನ್ನು ಹೊತ್ತು ರಾಕೆಟ್ ಉಡಾವಣೆ ಆಗಿದೆ. ಬುಧವಾರಕ್ಕೂ ಮೊದಲೇ ಭೂಮಿಗೆ ಮರಳುವಂತ ನಿರೀಕ್ಷೆಯನ್ನು ಕೂಡ ಇಟ್ಕೊಳ್ಳಲಾಗಿದೆ. ಒಂಬತ್ತು ತಿಂಗಳಿಂದ ಬಾಹ್ಯಾಕಾಶ ನಿಲ್ದಾಣದಲ್ಲಿರುವಂಥ ಸುನೀತಾ, butch wilmore ಇಬ್ಬರನ್ನ ವಾಪಸ್ ಭೂಮಿಗೆ ಕರೆತರುವುದಕ್ಕೆ ಜಂಟಿ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. nasa, ಎಲಾನ್ ಮಸ್ಕ್ರ spacex ಸಂಸ್ಥೆಗಳ ಜಂಟಿ ಕಾರ್ಯಾಚರಣೆ ಇದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ನಲ್ಲಿ ಎಂಟು ದಿನಗಳ ಕಾರ್ಯಾಚರಣೆಗಾಗಿ ತೆರಳಿದ್ರು. ಬೋಯಿಂಗ್ನ ಸ್ಟಾರ್ ಲೈನರ್ ಕ್ಯಾಪ್ಸೂಲ್ಸ್ನಲ್ಲಿ ಪ್ರಯಾಣಿಸಿದ್ರು. ಕ್ಯಾಪ್ಸೂಲ್ಸ್ನಲ್ಲಿ ತಾಂತ್ರಿಕ ದೋಷದಿಂದ ಬಾಹ್ಯಾಕಾಶ ಕೇಂದ್ರದಲ್ಲೇ ಪರದಾಡಬೇಕಾದಂಥ ಪರಿಸ್ಥಿತಿ ಬಂದಿತ್ತು. ಅಂತೂ ಮನೆಗೆ ವಾಪಸ್ ಬರುವಂಥ ದಿನ ಬಂದೇ ಬಿಡ್ತು ಅನ್ನುವಂಥ ಖುಷಿಯಲ್ಲಿ ಇದೀಗ ಇರಲಾಗಿದೆ. ಬಾಹ್ಯಾಕಾಶದತ್ತ ಹೊರಟ ಫಾಲ್ಕನ್ ನೈನ್ ರಾಕೆಟ್. ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ವಿಚಾರದಲ್ಲಿ ಇದೀಗ ಗುಡ್ ನ್ಯೂಸ್ ಫೈನಲಿ ಸಿಕ್ಕಿದೆ. ಕಳೆದ ಒಂಬತ್ತು ತಿಂಗಳಿಂದ ಬಾಹ್ಯಾಕಾಶದಲ್ಲಿರುವಂಥ ಗಗನಯಾತ್ರಿಗಳು ಮಾರ್ಚ್ ಹತ್ತೊಂಬತ್ತರಂದು ಬಾಹ್ಯಾಕಾಶದಿಂದ ವಾಪಸ್ ಆಗುವಂತ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ನೋಡಿ, ಸುನೀತಾ ಮತ್ತು ಬುಚ್ ಒಂಬತ್ತು ತಿಂಗಳಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಲುಕಿಕೊಂಡಿದ್ದಾರೆ. ಇವತ್ತು ಭಾರತೀಯ ಕಾಲಮಾನ ಬೆಳಗ್ಗೆ ನಾಲ್ಕು ಮೂವತ್ಮೂರರ ಸುಮಾರಿಗೆ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಫಾಲ್ಕನ್ ನೈನ್ ರಾಕೆಟ್ ಯಶಸ್ವಿಯಾಗಿ ಉಡಾವಣೆಯಾಗಿದೆ. ನಾಲ್ಕು ಸದಸ್ಯರನ್ನ ಹೊತ್ತೊಯ್ಯುವಂತ ಕ್ರೂ ಡ್ರ್ಯಾಗನ್ ಕ್ಯಾಪ್ಸುಲ್ಸ್ ಅನ್ನ ರಾಕೆಟ್ನ ಮೇಲ್ಭಾಗದಲ್ಲಿ ಅಳವಡಿಸಲಾಗಿದೆ. ಇನ್ನು ಮಾರ್ಚ್ ಹತ್ತೊಂಬತ್ತರೊಳಗೆ ಸುನೀತಾ ವಿಲಿಯಮ್ಸನ್ ಮತ್ತು butch wilmore ಬಾಹ್ಯಾಕಾಶ ನಿಲ್ದಾಣದಿಂದ ಹೊರಡುವಂತ ಪ್ರಕ್ರಿಯೆಗೆ ಚಾಲನೆ ಸಿಗಲಿದೆ. ಸಿಆರ್ಇ ಡಬ್ಲ್ಯೂ ಹತ್ತು ಕಾರ್ಯಾಚರಣೆ ಅಡಿಯಲ್ಲಿ ನಾಲ್ಕು ಗಗನಯಾತ್ರಿಗಳು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೊರಡ್ತಾ ಇದ್ದಾರೆ. ಎಲ್ಲವೂ ಅಂದುಕೊಂಡಂತೆ ಆದರೆ ಮಾರ್ಚ್ ಹತ್ತೊಂಬತ್ತರಂದು ಬಾಹ್ಯಾಕಾಶ ವಿಮಾನ ನಿಲ್ದಾಣದಿಂದ ಭೂಮಿಯತ್ತ ತೆರಳುತ್ತಾರೆ.
And there you can see on the left-hand side of your screen.